ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ರಾತ್ರಿ ವೇಳೆ ಕೆಂಪು ಬಣ್ಣದಲ್ಲಿ ಕಾಣುವ ಗ್ರಹ ಯಾವುದು? ಆಪ್ಷನ್ಸ್: ಎ ಮಂಗಳ, ಬಿ ಬುಧ, C Guru, D Shukra. Answer is A Mangala. ಎರಡನೇ ಪ್ರಶ್ನೆ, ಅತಿ ದೊಡ್ಡ ಪೊಲೀಸ್ ಪಡೆಯನ್ನು ಹೊಂದಿರುವ ದೇಶ ಯಾವುದು? Options: A Bharat, B China, C America, D Russia. Answer is B China. ಮೂರನೇ ಪ್ರಶ್ನೆ, ಯಾವ ಪ್ರಾಣಿ ಮಗುವಿನಂತೆ ಅಳುತ್ತದೆ? ಆಪ್ಷನ್ಸ್: ಎ ಚಿರತೆ, ಬಿ ನಾಯಿ, ಸಿ ಬೆಕ್ಕು, ಡಿ ಕರಡಿ. ಆನ್ಸರ್ is D ಕರಡಿ. ನಾಲ್ಕನೇ ಪ್ರಶ್ನೆ, ಹಸಿವಾದಾಗ ತನ್ನನ್ನು ತಾನೇ ತಿಂದುಕೊಳ್ಳುವ ಜೀವಿ ಯಾವುದು? ಆಪ್ಷನ್ಸ್: ಎ ಇಲಿ, ಬಿ ಸಿಂಹ, ಸಿ ಬೆಕ್ಕು, ಡಿ ಮೊಲ. ಆನ್ಸರ್ is A ಇಲಿ. ಐದನೇ ಪ್ರಶ್ನೆ, ಭಾರತದ ನೂರು ರೂಪಾಯಿ ಪಾಕಿಸ್ತಾನದ ಎಷ್ಟು ರೂಪಾಯಿಗೆ ಸಮಾನ? ಆಪ್ಷನ್ಸ್: ಎ ಮುನ್ನೂರ ಇಪ್ಪತ್ತೆಂಟು ಪಾಯಿಂಟ್ ಆರು ರೂಪಾಯಿ, ಬಿ ಮುನ್ನೂರ ಇಪ್ಪತ್ತೈದು ಪಾಯಿಂಟ್ ಐದು ರೂಪಾಯಿ, ಸಿ ಮುನ್ನೂರು ಪಾಯಿಂಟ್ ಏಳು ರೂಪಾಯಿ, ಡಿ ಇನ್ನೂರ ತೊಂಬತ್ತೈದು ಪಾಯಿಂಟ್ ಎರಡು ರೂಪಾಯಿ. ಆನ್ಸರ್ is A ಮುನ್ನೂರ ಇಪ್ಪತ್ತೆಂಟು ಪಾಯಿಂಟ್ ಆರು ರೂಪಾಯಿ. ಆರನೇ ಪ್ರಶ್ನೆ, ಮೊದಲ ಮಹಾಯುದ್ಧದಲ್ಲಿ ಎಷ್ಟು ದೇಶಗಳು ಭಾಗವಹಿಸಿದವು? ಆಪ್ಷನ್ಸ್: ಎ ಇಪ್ಪತ್ತು ದೇಶಗಳು, ಬಿ ಇಪ್ಪತ್ತೆರಡು ದೇಶಗಳು, ಸಿ ಇಪ್ಪತ್ತೇಳು ದೇಶಗಳು, ಡಿ ಇಪ್ಪತ್ತಾರು ದೇಶಗಳು. ಆನ್ಸರ್ is C ಇಪ್ಪತ್ತೇಳು ದೇಶಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.